ಹರೇ ಶ್ರೀನಿವಾಸ. ನಾನು ಇವತ್ತು ತಮ್ಮ ಮುಂದೆ ಸಾಧ್ವಿ ಶಿರೋಮಣಿ ತುರುಡಿಗಿ ಅಮ್ಮನವರ ಚರಿತ್ರೆಯನ್ನು ತಮ್ಮ ಮುಂದೆ ಹರಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಅನೇಕ ಹರಿದಾಸರು ಆಗಿ ಹೋಗಿದ್ದಾರೆ. ಅಂಥವರಲ್ಲಿ ಮಹಿಳೆಯರು ಕೂಡ ಆಗಿ ಹೋಗಿದ್ದಾರೆ. ಹರಪನಹಳ್ಳಿ ಭೀಮವ್ವ, ಗಲಗಲಿ ಅವ್ವನವರು, ಹೆಳವನಕಟ್ಟೆ ಗಿರಿಯಮ್ಮ ಮುಂತಾದವರು. ಇವರ ಸಾಲಿನಲ್ಲಿ ಬರುವಂಥವರೇ ನಮ್ಮ ತುರುಡಿಗಿ ತಿಮ್ಮಮ್ಮನವರು. ಹೂನೂರೇಶ ಅಂಕಿತದಿಂದ ಅವರು ಕೀರ್ತನೆಗಳನ್ನು ರಚಿಸಿರುವುದಾಗಿ ತಿಳಿದು ಬರುತ್ತೆ. ಆದರೆ ಕೀರ್ತನೆಗಳು ಸದ್ಯ ಲಭ್ಯವಾಗಿಲ್ಲ. ಇವರು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಹತ್ತಿರದ ತುರುಡಿಗಿಯಲ್ಲಿ ಕ್ರಿಸ್ತಶಕ 1713ರಲ್ಲಿ ಜನಿಸ್ತಾ ಇದ್ದಾರೆ. ತಂದೆ ನರಸಿಂಹಾಚಾರ್ಯರು, ತಾಯಿ ಚಂದ್ರಲಾದೇವಿ. ಇವರು ಸಜ್ಜನರು, ಸುಸಂಸ್ಕೃತರು, ವೇದ ಸಂಪನ್ನರು. ಅದಕ್ಕೆ ತಕ್ಕಂತೆ ಮಗಳು ಕೂಡ ಭಗವಂತನ ಅನನ್ಯ ಸೇವೆಯಲ್ಲಿ ಆಕೆ ತೊಡಗಿದ್ಲು. ಕೀರ್ತನೆಗಳನ್ನು ಹಾಡೋದು, ದೇವರ ರಂಗೋಲಿಗಳನ್ನು ಹಾಕೋದು, ಭಾಗವತಾದಿ ಪುರಾಣಗಳನ್ನು ಆಲಿಸುವುದು, ಹೀಗೆ ಆ ಕಾಲದಲ್ಲಿ ಯಾವ ರೀತಿ ಶಿಕ್ಷಣದ ವ್ಯವಸ್ಥೆ ಇತ್ತೋ ಆ ಥರದ ಶಿಕ್ಷಣವನ್ನು ಪಡೆದು ಸುಸಂಸ್ಕೃತಳು ಅಂತ ಕರೆಸಿಕೊಂಡಿದ್ಲು. ಮಗಳಿಗೆ ಅವರ ಕುಲದೈವ ತಿರುಪತಿ ವೆಂಕಟರಮಣ ಆಗಿರೋದರಿಂದ ಮಗಳಿಗೆ ತಿಮ್ಮಾಂಬೆ ಅಂತ ಅವರು ಹೆಸರಿಟ್ಟರು. ತಿರುಮಲಾಂಬ, ತಿಮ್ಮಾಂಬ ಅನ್ನುವಂತಹ ಹೆಸರುಗಳಿಟ್ಟರು. ಮುಂದೆ ಅದೇ ತಿಮ್ಮಮ್ಮ ಅನ್ನುವಂಥ ರೂಢಿಯಲ್ಲಿ ಬಂದೋಯಿತು. ಆ ಕಾಲದ ಪದ್ಧತಿಯಂತೆ ತಿಮ್ಮಮ್ಮವರಿಗೆ 8ನೇ ವಯಸ್ಸಿಗೆ ಮದುವೆಯಾಯಿತು. ಹೂನೂರಿನ ವೆಂಕಟನರಸಿಂಹಾಚಾರ್ಯರು ಮತ್ತು ಲಕ್ಷ್ಮೀದೇವಿ ದಂಪತಿಗಳಿಗೆ ಅಶ್ವತ್ಥಾಚಾರ್ಯರು ಅನ್ನುವಂತಹ ಒಬ್ಬ ಸುಪುತ್ರರು. ಅವರೊಂದಿಗೆ ಇವರು ವಿವಾಹ ಆಗ್ತದೆ. ಆದರೆ ಅವರು ಅನಾರೋಗ್ಯದಿಂದ ಸ್ವರ್ಗಸ್ಥರಾಗ್ತಾರೆ. ತಿಮ್ಮಮ್ಮನವರಿಗೆ ಬಾಲ್ಯದಲ್ಲಿಯೇ ವೈಧವ್ಯ ಬಂದುಬಿಡ್ತದೆ. ಆಗ ತಂದೆ ತಾಯಿಗೆ ಬರಸಿಡ್ಲು ಬಿಡದಂಗೆ ಆಗ್ತದೆ, ಸಣ್ಣ ಮಗು ಏನು ಇದು ಅಂತ. ಆದರೂ ಅವರು ಧೈರ್ಯಗುಂದದೆ ಭಗವಂತನ ಮೇಲೆ ಭಾರ ಹಾಕಿ ಮಗಳಿಗೆ ಇದೇ ಆಧ್ಯಾತ್ಮದ ಶಿಕ್ಷಣ ಕೊಡೋದಕ್ಕೆ ಶುರು ಮಾಡ್ತಾರೆ. ತಿಮ್ಮಮ್ಮನವರು ಕೂಡ ತಮ್ಮ ಕುಟುಂಬದ ಸಂಸ್ಕೃತಿಯಂತೆ ಯಾವುದೇ ತಪ್ಪನ್ನು ಮಾಡದೆ, ಯಾವುದೇ ರೀತಿ ಮನಸ್ಸನ್ನು ಚಂಚಲಗೊಳಿಸದೆ ಬರೀ ಭಗವಂತನ ಧ್ಯಾನದಲ್ಲೇ ಅವರು ತಮ್ಮನ್ನು ತೊಡಗಿಸಿಕೊಳ್ಳೋದು ತೊಡಗಿದರು. ಇವರ ಪತಿಯ ಕುಲದೈವರಾದಂತಹ ಕೊಪ್ಪರ ನರಸಿಂಹದೇವರ ದರ್ಶನಕ್ಕೆ ಒಂದು ಬಾರಿ ಹೋಗಿದ್ದರು ಅಮ್ಮನವರು. ಆಗ ದೇವದುರ್ಗದಲ್ಲಿ ಪ್ರಸಿದ್ಧರಾದಂತಹ ದೇವರು ಗಿರಿಯಪ್ಪಯ್ಯ ಅವರ ಪರಿಚಯ ಇವರಿಗೆ ಆಗ್ತದೆ. ದೇವರು ಗಿರಿಯಪ್ಪಯ್ಯನವರು ನಮ್ಮ ಶ್ರೀಮಠದ ಶ್ರೀ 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 1008 ವಿದ್ಯಾಭಾಸ್ಕರ ತೀರ್ಥರ ಪೂರ್ವಾಶ್ರಮದ ವಂಶಜರು. ಅವರನ್ನು ಜನ ನಡೆದಾಡುವ ದೈವವೆಂದೇ ಕರೀತಾ ಇದ್ರು. ಅಂತಹ ಸಾಧು ಸಂಪನ್ನರು. ಅಂಥವರ ಒಂದು ಸೇವೆಯನ್ನು ಮಾಡಿ ಅವರ ಮಾರ್ಗದರ್ಶನದಲ್ಲಿ ಇದ್ದು ಅವರು ಅವರೊಂದಿಗೆ ತಿರುಪತಿ ಯಾತ್ರೆಯನ್ನು ಕೂಡ ಮಾಡಿದರು.
ಹೀಗೆ ಇರ್ತಾ ಅವರು ತಮ್ಮ ಪತಿಯ ಊರಾದಂಥ ಹೂನೂರಿಗೆ ಬಂದು ಅಲ್ಲಿ ಹನುಮಾನ್ ದೇವರ ಮಂದಿರದಲ್ಲಿ ಅವರು ವಾಸ್ತವ್ಯ ಹೂಡಿದರು. ಅಲ್ಲದೆ ಮತ್ತು ಗೋವುಗಳನ್ನು ಕೂಡ ಅಲ್ಲಿ ರಕ್ಷಣೆ ಮಾಡಿದರು, ಜೋಪಾನ ಮಾಡಿದರು. ಆ ಗೋವುಗಳಿಂದ ಬರುವಂತಹ ಹಾಲನ್ನು ಕಾಯಿಸಿ ಅಲ್ಲಿಯ ಮಕ್ಕಳಿಗೆ, ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಪೌಷ್ಟಿಕಾಹಾರವನ್ನಾಗಿ ಕೊಡ್ತಾಯಿದ್ರು. ಇದು ಒಂದು ಒಂದು ವ್ರತದಂತೆ ಅವರು ನಡೆಸ್ತಾಯಿದ್ರು. ಹೀಗೆ ಮಾಡ್ತಿರ್ಬೇಕಾದಾಗ ಒಂದು ಅವರು ದಿನನಿತ್ಯ ಹಾಲನ್ನು ಕರೆದು ಕುಳ್ಳಿ ಅಗ್ಗಿಷ್ಟಿಗೆ ಮಾಡಿ ಹಾಲು ಕಾಸಿ ಕೊಡ್ತಾಯಿದ್ರು, ಹಾಗೆ ಅಲ್ಲ. ಆಗ ಒಂದು ಸಾರಿ ಏನಾಗ್ತದೆ, ಇವರ ಕುರುಳುಗಳನ್ನು ಯಾರೋ ಕಳುವು ಮಾಡ್ತಾರೆ. ಆಗ ಎಲ್ಲರೂ ಬೇಜಾರಾಗ್ತದೆ, ಹಾಲು ಕಾಸಿ ಕೊಡಬೇಕು ಅಂದರೆ ಕುರುಳಿಲ್ಲ. ಆಗ ಊರಿನ ಜನಕ್ಕೆ ಗೊತ್ತಾಗ್ತದೆ ಅದನ್ನು ಯಾರು ಕಳುವು ಮಾಡಿರಬಹುದು ಅಂತ. ಅವರಿಗೆ ಹೇಳ್ತಾರೆ, ನೀವು ಅಮ್ಮನವರ ಕುರುಳನ್ನು ನೀವು ಕದಿಬಾರ್ದು ಅಂತ. ಆಗ ಅವರು ತಪ್ಪಾಯಿತು, ಅವ್ರ ಕುರುಳನ್ನು ಅವರು ತೊಗೊಂಡು ಹೋಗಲಿ ಅಂತ. ಅವರು ತಮ್ಮ ಕುರುಳನ್ನು ಆರಿಸ್ಕೊಂಡು ಬರ್ತಾರೆ ಅಮ್ಮನವರು. ಎಲ್ಲರಿಗೂ ಆಶ್ಚರ್ಯ, ಈ ಕುರುಳನ್ನು ತಮ್ಮದು ಅಂತ ಹೆಂಗೆ ಆರಿಸ್ಕೊಂಡ್ರು ಅಂತ. ಆಗ ಅದನ್ನು ಕೇಳಿದರೆ ಆ ಎಲ್ಲ ಕುರುಳಿನಲ್ಲಿ ಗೋವಿಂದ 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 ಅಂತ ಶಬ್ದ ಬರ್ತಾಯಿತ್ತಂತೆ. ಅಂತಹ ಪರಮ ಸಾತ್ವಿಕರು, ರಹಸ್ಯವಾಗಿ ಗುಪ್ತವಾಗಿ ಸಾಧನೆ ಮಾಡಿದಂತಹ ಮಹಾಸಾಧ್ವಿ ಅಮ್ಮನವರಾಗಿದ್ದರು. ಅವರು ತಮ್ಮ ಜೀವಿತಾವಧಿಯಲ್ಲಿ 54 ಬಾರಿ ತಿರುಪತಿ ಯಾತ್ರೆಯನ್ನು ಮಾಡಿದರು. ಜನರನ್ನು ಕೂಡ ತಿರುಪತಿ ಯಾತ್ರೆಗೆ ತಾವು ಕರೆದುಕೊಂಡು ಹೋಗ್ತಾಯಿದ್ರು. ಒಂದು ಸಾರಿ ಏನಾಯಿತು, ಇವರ ಭಕ್ತಿಗೆ ಮೆಚ್ಚಿ ಅಕ್ಷಂತಿ ಹನುಮಂತಾಚಾರ್ಯ ಅನ್ನುವಂಥವ್ರು ಇವರಿಗೆ ಶಿಷ್ಯರಾಗಿದ್ದರು. ಅವರೊಂದಿಗೆ ಇವರು ಮತ್ತು ಇನ್ನಿತರ ಭಕ್ತರನ್ನು ಕರ್ಕೊಂಡು ಇವರು ತಿರುಪತಿ ಯಾತ್ರೆಗೆ ಹೊರಟಿದ್ದರು. ಆಗ ಒಂದು ಊರಲ್ಲಿ ಇವರು ವಾಸ್ತವ್ಯ ಮಾಡಿದಾಗ ಯಾರೋ ಇವರು ದುಡ್ಡಿನ ಗಂಟನ್ನು ಕಳುವು ಮಾಡಿದರು. ಹನುಮಂತಾಚಾರ್ಯರಿಗೆ ಭಯನೇ ಭಯ. ಆದರೂ ಬಂದು ಹೇಳಿದರು, ಅಮ್ಮ ಹಿಂಗಾಯಿತು ಅಂತ. ಆಗ ಅವರಂದರು, ಇರಲಿ ಬಿಡು, ದೇವರೇ ಅದನ್ನೆಲ್ಲ ನಡೆಸ್ತಾನ ಅಂತ. ಆಗ ಒಬ್ಬ ಮಾರ್ವಾಡಿ ಬಂದು, ನೀವೆಲ್ಲ ತಿರುಪತಿ ಯಾತ್ರೆಗೆ ಹೋಗ್ತಾ ಇದ್ದೀರಾ, ನಿಮ್ಮೆಲ್ಲ ತಿರುಪತಿ ಯಾತ್ರೆ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂದಂತ. ಆಗ ಅಮ್ಮನವರು ಹೇಳಿದ್ರಂತ, ಹನುಮಂತ ನೋಡು ಭಗವಂತನ ಒಂದು ಕಾರುಣ್ಯ ಎಂತಹದು ಅಂತ. ಅವರು ತಿರುಪತಿ ಯಾತ್ರೆ ಮಾಡ್ತಿರ್ಬೇಕಾದಾಗ ಅನೇಕ ಹಳ್ಳಿಗಳನ್ನು ಅವರು ದಾಟಿ ಹೋಗ್ತಾಯಿದ್ರು. ಅಲ್ಲೆಲ್ಲ ರೋಗಗಳು ಬರ್ತಾಯಿದ್ವು. ಆಗಿನ ಕಾಲದ ರೋಗಗಳು ಅಂದರೆ ಇಡೀ ಊರನ್ನೇ ತಿಂತಾಯಿದ್ವು. ಅಂತಹ ಭಯಾನಕ ರೋಗಗಳು, ಔಷಧ ವ್ಯವಸ್ಥೆ ಇಲ್ಲದಾಗ ಸಾಂಕ್ರಾಮಿಕ ರೋಗಗಳು ಅಲ್ಲಿ ಇಡೀ ಜನಾಂಗಗಳನ್ನೇ ನುಂಗ್ತಾಯಿದ್ವು. ಅಂತಹ ಕಾಲರಾದಂತಹ ಅಂತಹ ರೋಗಗಳು ಬಂದಾಗ ನಿಂತು ಎದೆ ಒಡೆಯದೆ ಧೈರ್ಯದಿಂದ ಅವರಿಗೆಲ್ಲ ಆರೈಕೆ ಮಾಡಿ ಅವರಿಗೆ ಆರೋಗ್ಯವನ್ನು ನೀಡಿದಂತಹ ಸಾಧ್ವಿ ಶಿರೋಮಣಿ, ಸಮಾಜಮುಖಿಯಾಗಿ ತನ್ನನ್ನು ತೊಡಗಿಸಿಕೊಂಡಂತಹ ಅಮ್ಮ ಅಂತ ಹೇಳಿದರೆ ತಪ್ಪಾಗಲಿಲ್ಲ. ಅಮ್ಮನವರು ಒಂದು ಸಾರಿ ಆ ಕಾಲದಲ್ಲಿ ಸುಪ್ರಸಿದ್ಧರಾದಂತಹ ಚಿದಂಬರೇಶ್ವರರು ಸೋಮಯಾಗ ಮಾಡ್ತಾಯಿದ್ರಂತೆ. ಆ ಸೋಮಯಾಗ ಇವು ನೋಡಬೇಕು ಅಂತ ಇವರು ಕೂಡ ಹೊರಟಿದ್ರಂತೆ. ಅದು ಅಪರೋಕ್ಷ ಜ್ಞಾನಿಗಳಾದ ಅವರಿಗೂ ಅರ್ಥವಾಗಿ ಅವರು ಅಮ್ಮನವರನ್ನು ಸ್ವಾಗತ ಮಾಡೋದಕ್ಕೆ ಅವರು ಬಂದ್ರಂತೆ. ಹೀಗೆ ಅಮ್ಮನವರು ಆ ಕಾಲದಲ್ಲಿ ಬಹಳ ಪ್ರಸಿದ್ಧರಾದಂತಹ ಮತ್ತು ಜನಪ್ರಿಯವಾದಂತಹ ಜನರ ಮನ್ನಣೆಯನ್ನು ಪಡ್ಕೊಂಡಂತಹ ವ್ಯಕ್ತಿ. ಹೀಗೆ ಒಂದು ಸಾರಿ ತನ್ನ ಸುಪುತ್ರ ಅಂದರೆ ಮಾನಸ ಪುತ್ರ, ತನ್ನ ಶಿಷ್ಯ ಆದಂತಹ ಹನುಮಂತನನ್ನು ಕರೆದು ಹೇಳಿದ್ರಂತೆ, ಹನುಮಂತ, ನಾನೊಂದು ವಿಷಯ ಹೇಳ್ತೀನಿ, ನೀನು ಗಾಬರಿ ಆಗಬೇಡ ಅಂತ. ಆಯ್ತಮ್ಮ ಹೇಳ್ರಿ ಅಂತಂದು. ಏನಿಲ್ಲ, ನಾನು ಈಗ ಬರುವ ಮಾಘ ಶುದ್ಧ ಪ್ರತಿಪದೆಯಂದು ನಾನು ಹರಿಪಾದವನ್ನು ಸೇರಲಿದ್ದೇನೆ. ನನಗೆ ಈ ಹಳ್ಳದ ದಂಡಿಯ ಮೇಲೆ ಸ್ಪರ್ಶವನ್ನು ಮಾಡಬೇಕು, ಅಗ್ನಿ ಸ್ಪರ್ಶವನ್ನು ಮಾಡಬೇಕು. ಆನಂತರ ದಕ್ಷಿಣ ದಿಕ್ಕಿಗೆ ಒಂದು ಹನುಮನ್ ದೇವರ ಒಂದು ಪ್ರತಿಮೆ ಸಿಗ್ತದೆ, ಅದನ್ನು ಪ್ರತಿಷ್ಠೆ ಮಾಡಬೇಕು. ಇಲ್ಲೊಂದು ಎಲ್ಲಿ ಮಾಡಬೇಕಂದ್ರೆ ಅಲ್ಲೊಂದು ಅಶ್ವತ್ಥ ವೃಕ್ಷ ಬರ್ತದೆ, ಅಲ್ಲಿ ನೀನು ಮಾಡಬೇಕು ಅಂತ ಹೇಳಿದ್ರಂತೆ. ಅವರು ಗಾಬರಿ ಆಗಿಬಿಟ್ರಂತೆ, ಏನಮ್ಮ ನೀವು ಅಂತ. ಇಲ್ಲ, ಇದನ್ನು ನೀನು ಯಾರ ಮುಂದೆ ಹೇಳಬಾರ್ದು, ರಹಸ್ಯವಾದ ವಿಚಾರ ಇದು ಅಂಥೇಳಿ ಅವರಿಗೆ ಧೈರ್ಯ ಹೇಳಿದರು. ಅದರಂತೆ ಅವರು ಮಾಘ ಶುದ್ಧ ಪ್ರತಿಪದೆಯಂದು ಸ್ವರ್ಗಸ್ಥರಾದರು. ಅವರ ಅಪೇಕ್ಷೆಯಂತೆ ಅವರ ಹಳ್ಳದ ದಂಡಿಯ ಮೇಲೆ ಅವರಿಗೆ ಅಗ್ನಿ ಸ್ಪರ್ಶವನ್ನು ಮಾಡಲಾಯಿತು. ಅವತ್ತು ನೋಡಿರಿ, ದೇವರ ಸಂಕಲ್ಪ ಎಂತಹದ್ದು ಅಂತಾರೆ, ಉಧೋ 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 ಅನ್ನುವಂತಹ ಮಳೆ ಬಂದು ಅವರ ಇದರಿಂದ ಅಗ್ನಿಯಿಂದ ದೇಹದ ಇದರಿಂದ ಬಂದಂತಹ ಎಲ್ಲ ಬೂದಿ ಇರಬಹುದು, ಅಸ್ಥಿಗಳಿರ್ಬೋದು, ಅವೆಲ್ಲವೂ ನೀರಿನಲ್ಲಿ ತೇಲ್ಕೊಂಡು ಹೋಗಿ ಗಂಗೆಯನ್ನು ಸೇರಿಬಿಟ್ಟು ಪರಮ ಪವಿತ್ರವಾದಂತಹ ಗಂಗೆಯೇ ಬಂದು ಅವೆಲ್ಲವನ್ನು ಸ್ವೀಕಾರ ಮಾಡಿಬಿಟ್ಲು. ಇಂತಹ ಒಂದು ಅಪರೂಪದ ಘಟನೆ ನಡೆದೋಯ್ತು. ಹಾಗೆ ಅಲ್ಲಿ ದಕ್ಷಿಣ ದಿಕ್ಕಿಗೆ ಹನುಮನ್ ದೇವರ ಒಂದು ಪ್ರತಿಮೆಯು ಸಿಕ್ತು, ಅಶ್ವತ್ಥ ವೃಕ್ಷವೂ ಬೆಳೆಯಿತು. ಅಲ್ಲೇ ಅವರ ಬಯಕೆಯಂತೆ ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಆರಾಧನೆಯನ್ನು ಮಾಡ್ತಾಯಿದ್ದಾರೆ. ಒಂದು ಕಮಿಟಿಯನ್ನು ಮಾಡಿಕೊಂಡು ಎಲ್ಲ ಭಕ್ತ ವೃಂದದವರು ಅಲ್ಲಿ ಭಾಗಿಯಾಗ್ತಾರೆ. ಎಂತಹ ಅದ್ಭುತವಾದದ್ದು ಅಂದರೆ ಅದು ಬರೀ ಆರಾಧನೆಯಲ್ಲ, ಅದೊಂದು ಉತ್ಸವವೂ ಹೌದು, ಅದೊಂದು ಜಾತ್ರೆಯೂ ಹೌದು. ಏನನ್ನೂ ತನ್ನ ಬದುಕಿನಲ್ಲಿ ಕಾಣದಂತಹ ಅಮ್ಮನವರು ತನ್ನನ್ನು ಅರಸಿ ತನ್ನನ್ನು ಹುಡುಕಿಕೊಂಡು ಬರುವಂತಹ ಭಕ್ತರ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸುವಂತಹ ತಪಸ್ವಿ ಅಮ್ಮನವರು. ನಾವೇನು ಅಂದ್ಕೊಳ್ತೀವೋ ಅದು ನಡೀತದೆ. ಅವರ ಆರಾಧನೆಯ ದಿನದಂದು ಅವರ ಮನೆಯಿಂದ ಅವರ ಪಲ್ಲಕ್ಕಿ ಹೊರಡ್ತಾ ಇದ್ದರೆ ಹಿಂದೆ ನೂರಾರು ಜನ ಹಿರಿಯರು, ಮಕ್ಕಳು, ಹೆಂಗಸರು, ಗಂಡಸರು ಎಲ್ಲರೂ ದೀಡ್ ನಮಸ್ಕಾರ ಹಾಕ್ತಾ ಹಳ್ಳದ ಮಧ್ಯೆ ಕೂಡ ನೀರಿನಲ್ಲಿ ಕೂಡ ಹಾಕ್ತಾ ಹೋಗ್ತಾರೆ. ಆಮೇಲೆ ಅಲ್ಲಿ ದೀಡ್ ನಮಸ್ಕಾರ ಹಾಕಿದ ನಂತರ ಅಲ್ಲಿ ಎಷ್ಟು ಜನ ಒಂದು ಜಾತ್ರೆಗಳು, ಹೆಣ್ಮಕ್ಳಿಗಂತೂ ಅದೊಂದು ತವ್ರ ಮನೆ ಬಂದಂಗೆ ಎಲ್ಲರೂ ಅರಿಶಿನ ಕುಂಕುಮ ಕೊಟ್ಟು, ಬಳೆಯನ್ನು ಕೊಟ್ಟು, ಕುಬ್ಸಗಳನ್ನು ಉಡಿ ತುಂಬಿ ಸಂಭ್ರಮ ಪಡ್ತಾರೆ. ತಾವು ತವ್ರ ಮನೆಗೆ ಬಂದಿದ್ದೇವೇನೋ ಅನ್ನುವಷ್ಟು ಸಂಭ್ರಮವನ್ನು ಪಡ್ತಾರೆ. ಇನ್ನೊಂದು ವಿಷಯ ನಾನು ಹೇಳಬೇಕು ಅಂದರೆ, ಇದು ಆ ಕಾಲದ ಒಂದು ವರ ಕನ್ಯೆಯ ಕೇಂದ್ರವೂ ಆಗಿತ್ತು. ಆ ಸಂದರ್ಭದಲ್ಲಿ ಅನೇಕ ಮದುವೆಗಳು ಅಲ್ಲೇ ಏನಾಗ್ತಿದ್ವು, ನಿರ್ಧಾರ ಆಗ್ತಿದ್ವು. ಇಂತಹ ಒಂದು ಕಾರ್ಯಕ್ರಮಗಳು ಕೂಡ ಅಲ್ಲಿ ನಡೀತಾಯಿದ್ವು. ಅಲ್ಲಿ ಬರೀ ಒಂದು ವರ್ಗದ ಜನ, ಒಂದು ವಯಸ್ಸಿನ ಜನ, ಬರೋದಿಲ್ಲ. ಅಲ್ಲೆಲ್ಲ ಶ್ರೀಮಂತರು, ಬಡವರು, ಹೆಣ್ಮಕ್ಳು, ಗಂಡುಮಕ್ಳು, ರೈತರು, ರಾಜಕಾರಣಿಗಳು, ಜನಮುಖಿಗಳು ಪ್ರತಿಯೊಬ್ಬರೂ ಅಲ್ಲಿ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗ್ತಾರೆ. ಅಂತಹ ಒಂದು ಅಮ್ಮನ ಒಂದು ಚರಿತ್ರೆಯನ್ನು ಕೇಳೋದೇ ಒಂದು ಭಾಗ್ಯ ಅಂತ ನಾವು ಅಂದ್ಕೊಳ್ಬೇಕು. ನೀವೆಲ್ಲ ಆಶ್ಚರ್ಯ ಪಡ್ಬೋದು, ಅಮ್ಮನ ಜಾತ್ರೆಗೆ ಸುಮಾರು 8,000 ರಿಂದ 10,000 ಜನ ಅಲ್ಲಿ ಬಂದು ಸೇರ್ತಾರೆ. ಆಮೇಲೆ ರೈತರೆಲ್ಲರೂ ಏನು ಮಾಡ್ತಾರೆ ಅಂತಂದರೆ, ಸಂಜೆಯವರೆಗೆ ಕಾದಿದ್ದುಕೊಂಡು ಅಮ್ಮನಿಗೆ ಮಾಡಿದಂತಹ ನೈವೇದ್ಯದ ಉಳಿದ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ತಮ್ಮೆಲ್ಲ ಹೊಲದಲ್ಲಿ ಸೆರಗ ಚೆಲ್ತಾರೆ. ಯಾಕಂದರೆ ಈ ವರ್ಷ ನಮ್ಮ ಬೆಳೆ ಚೆನ್ನಾಗಿ ಬರ್ತದೆ ಅನ್ನುವಂತಹ ಅಚಲ ವಿಶ್ವಾಸ ಅಮ್ಮನದು. ಅಂತಹ ಸಾಧ್ವಿ ಶಿರೋಮಣಿ ಅಮ್ಮನವರು ತಮ್ಮ ಜೀವನವನ್ನು, ಬರಡು ಜೀವನವನ್ನು, ತುರುಡಿಗೆಯಲ್ಲಿ ಜನಿಸಿ ಬರಡ ಜೀವವ ತೆಯ್ದು ಗರಡಪತಿಯ ನಾಮ ಹರಡಿದೆ ಧರೆಗೇನೆ ಅಂಥೇಳಿ ಅವರ ಮೇಲೆ ಕೀರ್ತನೆಯನ್ನು ಕೂಡ ವೆಂಕಟ ವಿಠಲರು ಧರಿಸಿದ್ದಾರೆ. ಅಂಥ ಅಮ್ಮನವರ ಚರಿತ್ರೆಯನ್ನು ವೆಂಕಟರಮಣನ ಕ್ಷೇತ್ರ ತಿರುಪತಿಯಲ್ಲಿಯೇ ನಾನು ತಮ್ಮ ಮುಂದೆ ಅರವ್ತಾ ಇದ್ದೇನೆ. ಇದು ನನ್ನ ಅಹೋಭಾಗ್ಯ ಯೋಗ ಯೋಗ ಅಂತ ಭಾವಿಸ್ತೀನಿ. ಈ ನಾಲ್ಕು ಮಾತುಗಳನ್ನು ತಮ್ಮ ಮುಂದೆ ಸಮರ್ಪಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ.